ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುಂದಾನಗರಿ ಸೇವಾ ಸಂಘದ ವತಿಯಿಂದ ವಿವಿಧ ಪದಾಧಿಕಾರಿಗಳ ನೇಮಕ. ಬೆಳಗಾವಿಯಲ್ಲಿ ಅನೇಕ ಸಂಘಟನೆಗಳು ಅವರವರ ಕೆಲಸ ಕಾರ್ಯಗಳನ್ನು ಅವರ ಸಂಘಟನೆ ಪರವಾಗಿ ಮಾಡ್ತಿವೆ. ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುಂದಾನಗರಿ ಸೇವಾ ಸಂಘದ ವತಿಯಿಂದ ಇಂದು ಬೆಳಗಾವಿಯ ಅಂಬೇಡ್ಕರ್ ಉದ್ಯಾನವನದಲ್ಲಿ ಮಲ್ಲಿಕಾರ್ಜುನ್ ದುಂಡಪ್ಪ ಮುರುಗೋಡ್ ಇವರನ್ನ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರನ್ನಾಗಿ ಹಾಗೂ ಕುಮಾರಿ ಯಮನವ್ವ ಮಾರುತಿ ತಳವಾರ್ ಇವರನ್ನ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುಂದಾನಗರಿ ಸೇವಾ ಸಂಘದ ವತಿಯಿಂದ ಮಹಿಳಾ ರಾಜ್ಯ ಅಧ್ಯಕ್ಷರನ್ನಾಗಿ ನೇಮಿಸಿ ಈ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದಂತಹ ಸುರೇಶ್ ರಜಕ್ಕನವರ ನೇಮಕ ಮಾಡಿದ್ದಾರೆ. ಹಾಗೂ ಇವರ ಸಂಘಟನೆಯ ರಾಜ್ಯದ ಹಾಗೂ ಜಿಲ್ಲೆಯ ಅನೇಕ ಹೋರಾಟದಲ್ಲಿ ಭಾಗವಹಿಸಿದ್ದು, ಇನ್ನು ಮುಂದೆ ಕೂಡ ರಾಜ್ಯದ ವಿವಿಧೆಡೆ ಜಿಲ್ಲೆವಾರು ಹಾಗೂ ತಾಲೂಕುವಾರು ವಿವಿಧ ಹುದ್ದೆಗಳಿಗೆ ಸೂಕ್ತ ಅಭ್ಯರ್ಥಿಗಳನ್ನು ನೇಮಕ ಮಾಡಿ ಸಂಘಟನೆಗೆ ಬಲಗೊಳಿಸಲು ಸೂಚಿಸಿದರು.